ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟಿ jayamala 80ರ ದಶಕದಲ್ಲಿ ಬಹುಬೇಡಿಕೆಯ ನಟಿಯಾಗಿ ಮಿಂಚಿದವರು. ತಮಿಳು ಮತ್ತು ಹಿಂದಿ ಸಿನಿಮಾದಲ್ಲಿ ಮಿಂಚಿದ್ದ ಈ ನಟಿ ರಾಜಕೀಯದಲ್ಲೂ ಛಾಪು ಮೂಡಿಸಿದ್ರು. ಕೇವಲ ಸಿನಿಮಾ ರಂಗವೊಂದೇ ಅಂತ ಅಂಟ್ಕೊಂಡು ಕೂರದೆ ಗಟ್ಟಿಗಿತ್ತಿಯಾಗಿ ಬೆಳೆದು ನಿಂತವರು ಇವರು. ತಮ್ಮ ವೈಯಕ್ತಿಕ ಜೀವನದಲ್ಲಿ ಬಂದಿದ್ದ ಸಮಸ್ಯೆಗಳನ್ನೆಲ್ಲ ಮೆಟ್ಟಿ ನಿಂತು ಇಂದು ಸಾಮಾಜಿಕ ಸೇವೆಯಲ್ಲಿ ಗುರುತಿಸಿಕೊಳ್ಳೋ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಈ ಮೂಲಕ ಅದೆಷ್ಟೋ ಮಂದಿಗೆ ಮಾದರಿಯಾಗಿದ್ದಾರೆ. ಒಬ್ಬಂಟಿಯಾಗಿ ಚಿತ್ರರಂಗಕ್ಕೆ ಕಾಲಿಟ್ಟ jayamala ಹೋದಲ್ಲೆಲ್ಲ ಕಲ್ಲು ಮುಳ್ಳಿನ ಹಾದಿಗಳೇ. ಚಿಕ್ಕ ವಯಸ್ಸಲ್ಲೇ ಮದುವೆ, ಆಮೇಲೆ ಗಂಡನಿಂದ ದೂರವಾಗಿದ್ದು, ಕೊನೆಗೆ ಬದುಕು ಕಟ್ಕೊಂಡಿದ್ದು, ಇದೆಲ್ಲ ಈಗ ಇತಿಹಾಸ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, jayamala ಕನ್ನಡ ಸಿನಿಮಾ ರಂಗ ಕಂಡ ಮೇರು ನಟಿಯರಲ್ಲಿ ಒಬ್ರು. ಗಿರಿಕನ್ಯೆ, ಶಂಕರಗುರು, ಪ್ರೇಮದ ಕಾಣಿಕೆ ಹೀಗೆ ಸಾಲು ಸಾಲು ಹಿಟ್ ಸಿನಿಮಾಗಳಲ್ಲಿ ನಟಿಸಿದ ಖ್ಯಾತಿ ಇವರದ್ದು. ಅಣ್ಣಾವರಿಂದ ಹಿಡಿದು ಅಂಬರೀಶ್, ಶಂಕರ್ನಾಗ್, ಅನಂತ್ನಾಗ್, ಟೈಗರ್ ಪ್ರಭಾಕರ್, ವಿಷ್ಣುವರ್ಧನ್ ಸೇರಿದಂತೆ ದೊಡ್ಡ ದೊಡ್ಡ ನಾಯಕ ನಟರ ಜೊತೆಗೆ ತೆರೆ ಹಂಚಿಕೊಂಡಿದ್ರು. ಹೆಚ್ಚಾಗಿ ರೆಬೆಲ್ ಪಾತ್ರಗಳನ್ನೇ, ಅಂದ್ರೆ ಗಂಡು ಬೀರಿ ಪಾತ್ರಗಳನ್ನೇ ಮಾಡಿ ಜನಮನ್ನಣೆ ಗಳಿಸಿಕೊಟ್ಟ ನಟಿ ಇವರು. ಸಿನಿಮಾಗಳಲ್ಲಿ ಹೇಗೆ ರೆಬೆಲ್ಲೋ ತಮ್ಮ ಜೀವನದಲ್ಲೂ ಅಷ್ಟೇ ನೇರ ನಡೆನುಡಿಗೆ ಹೆಸರುವಾಸಿಯಾದವರು. ಆತ್ಮೀಯರೇ, ನಟಿ jayamala ಭೂತಯ್ಯನ ಮಗ ಅಯ್ಯು ಸಿನಿಮಾದಲ್ಲಿನ ಸಣ್ಣ ಪಾತ್ರದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದ್ರು. ತಮ್ಮ ನಟನೆ ಮತ್ತು ಸೌಂದರ್ಯದಿಂದ ಜನರ ಮನ ಗೆದ್ದು ಕೊನೆಗೆ ಹೀರೋಯಿನ್ ಆಗೋ ಹಂತಕ್ಕೆ ಬೆಳೆದು ನಿಂತರು. ಆತ್ಮೀಯರೇ, ನಟಿ jayamala 80-90ರ ದಶಕದಲ್ಲಿ ಬಹುಬೇಡಿಕೆಯ ನಟಿಯಾದ್ರು. jayamala ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿದ್ದಾಗಲೇ ನಟ ಪ್ರಭಾಕರ್ ಕೂಡ ಒಳ್ಳೆ ಹೆಸರು ಮಾಡಿದ್ರು. ಟೈಗರ್ ಪ್ರಭಾಕರ್ ಅಂದ್ರೆ ಸಾಹಸಮಯ ಸಿನಿಮಾಗಳಿಗೆ ಹೇಳಿ ಮಾಡಿಸಿದ ನಟ ಅನ್ನೋ ಖ್ಯಾತಿ ಗಳಿಸಿದ್ರು. ಇವರು ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಕೊನೆಗೆ ಹಿಂದಿ ಸಿನಿಮಾಗಳಲ್ಲೂ ನಟಿಸಿ ಬಂದಿದ್ರು. ಹೀಗೆ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ದ ಟೈಗರ್ ಪ್ರಭಾಕರ್ ಜೊತೆಗೆ ಪ್ರೇಮಾಂಕುರವಾಗುತ್ತೆ. 1985ರಲ್ಲಿ ಇಬ್ಬರು ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಇವರಿಬ್ಬರ ದಾಂಪತ್ಯದ ಫಲವಾಗಿ ಸೌಂದರ್ಯ ಅನ್ನೋ ಮಗಳು ಕೂಡ ಹುಡ್ತಾರೆ. ಪ್ರಭಾಕರ್ ಹಾಗೂ jayamala ಒಂದಿಷ್ಟು ಕಾಲ ನೆಮ್ಮದಿಯ ಬದುಕು ಸಾಗಿಸ್ತಾರೆ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಅದ್ಯಾರ್ ಕಣ್ಣು ಬಿತ್ತೋ ತಿಳಿದಿಲ್ಲ, ಈ ಜೋಡಿ ಸಡನ್ ಆಗಿ ದೂರ ಆಗುತ್ತೆ. 1988ರಲ್ಲಿ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಕೂಡ ಪಡೆದುಕೊಳ್ತಾರೆ. ಈ ಸುದ್ದಿ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆದ್ರೆ ಇದಾದ ಕೆಲವೇ ದಿನಗಳಲ್ಲೇ ಮತ್ತೊಂದು ಹೊಸ ಸುದ್ದಿ ಹಬ್ಬಿತ್ತು. ನಟಿ jayamala ಮತ್ತೆ ಮದುವೆಯಾಗಿದ್ದಾರೆ ಅನ್ನೋ ಗುಸುಗುಸು ಶುರುವಾಗಿತ್ತು. 1990ರಲ್ಲಿ ತಮಗಿಂತ 11 ವರ್ಷ ಚಿಕ್ಕವರಾದ HM Ramachandra ಜೊತೆ ಎರಡನೇ ಮದುವೆಯಾಗ್ತಾರೆ ಅನ್ನೋ ವದಂತಿ ಹರಡಿತ್ತು.
HM Ramachandra ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಿನಿಮಾಟೋಗ್ರಾಫರ್ ಆಗಿ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು ಇವರು. ಇವರ ಜೊತೆಗೆ ಹಸೆಮಣೆ ಏರಿದ ನಟಿ jayamala ನೆಮ್ಮದಿಯ ಬದುಕು ಕಟ್ಕೊಂಡ್ರು. ಇನ್ನೇನು ಜೀವನದುದ್ದಕ್ಕೂ ಒಂಟಿ ಬದುಕು ನಡೆಸಬೇಕಾ ಅನ್ಕೊಂಡಾಗಲೇ ರಾಮಚಂದ್ರ ಅವರ ಪ್ರವೇಶವಾಗಿದ್ದು. HM Ramachandra ಅವರನ್ನ ಮದುವೆಯಾಗಿ ನೆಮ್ಮದಿಯ ಸಂಸಾರ ನಡೆಸ್ತಿದ್ದಾರೆ. ಮಗಳು ಸೌಂದರ್ಯ ಹೆಸರಿಗೆ ತಕ್ಕಂತೆ ಸೌಂದರ್ಯವತಿ. ಅಮ್ಮನಂತೆ ತಾನೂ ಕೂಡ ನಟಿಯಾಗಬೇಕು ಅಂತ ಕನಸು ಕಂಡವರು. ಆದ್ರೆ ತಾಯಿಗೆ ಅದು ಇಷ್ಟ ಇರಲಿಲ್ಲ. ಇವಳನ್ನ ದೊಡ್ಡ ಅಧಿಕಾರಿ ಮಾಡಬೇಕು ಅನ್ನೋ ಕನಸಿತ್ತು. ಆದ್ರೆ ಸಿನಿಮಾ ರಂಗ ಕೈಬೀಸಿ ಕರೆದಿದ್ರಿಂದ ಒಂದಿಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಉಪೇಂದ್ರ ಜೊತೆಗೂ ಹೀರೋಯಿನ್ ಆಗಿ ಕಾಣಿಸಿಕೊಂಡ್ರು. ಆದ್ರೆ ಅದ್ಯಾಕೋ ತಾಯಿಗೆ ಸಿಕ್ಕ ಸಕ್ಸಸ್ ಮಗಳಿಗೆ ಸಿಗಲಿಲ್ಲ. ಹೀಗಾಗಿ ಸಿನಿಮಾ ರಂಗದಿಂದ ಸದ್ಯಕ್ಕೆ ದೂರ ಆಗಿದ್ದಾರೆ. ಅಮ್ಮನ ಆಸೆಯಂತೆ ದೊಡ್ಡ ಅಧಿಕಾರಿ ಆಗುವತ್ತ ಗುರಿ ನೆಟ್ಟಿದ್ದಾರೆ. ಇದೆಲ್ಲದರ ಮಧ್ಯೆ ನಟಿ jayamala ರಾಜಕೀಯ ಪ್ರವೇಶ ಮಾಡಿದ್ರು. ಸಿನಿಮಾ ರಂಗದಿಂದ ಸ್ವಲ್ಪ ದೂರವಾದ ನಟಿ jayamala ರಾಜಕೀಯದಲ್ಲಿ ದಿನೇ ದಿನೇ ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಕೊನೆಗೆ ಕಾಂಗ್ರೆಸ್ ಪಕ್ಷ ಇವರನ್ನ ಪರಿಷತ್ ಸದಸ್ಯೆಯಾಗಿಯೂ ಆಯ್ಕೆ ಮಾಡಿತು. ಇವರ ರಾಜಕೀಯ ಜರ್ನಿ ಇಲ್ಲಿಂದ ಮತ್ತೊಂದು ಹಂತಕ್ಕೆ ಹೋಯಿತು. ಸಿದ್ದರಾಮಯ್ಯ ಮೊದಲ ಬಾರಿಗೆ ಸಿಎಂ ಆದಾಗ ಸಚಿವೆಯನ್ನಾಗಿ ಮಾಡಿದ್ರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆಯ ಸಚಿವೆಯಾಗಿ ಅದ್ಭುತವಾಗಿ ಅಧಿಕಾರ ನಿಭಾಯಿಸಿದ್ರು. ಅಷ್ಟೇ ಅಲ್ಲ, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಖಜಾಂಚಿಯಾಗಿ ಜೊತೆಗೆ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿನ ಮಹಿಳೆಯರ ಪುನರ್ವಸತಿ ಮೇಲೆ ಪ್ರಬಂಧ ಬರೆದು ಡಾಕ್ಟರೇಟ್ ಪಡೆದಿದ್ದಾರೆ. ಹೀಗೆ ಒಬ್ಬಂಟಿಯಾಗಿ ಬಂದ ಹೆಣ್ಮಗಳು ಇಷ್ಟೆಲ್ಲ ಸಾಧಿಸಿದ್ದು ಏಕಾಂಗಿಯಾಗಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.